ಭೀಮಾ ನದಿ ಬಹಳ ದೊಡ್ಡ ಪ್ರಮಾಣದ ಇವತ್ತು ಪ್ರವಾಹ ನಮ್ಮ ಭಾಗಕ್ಕೆ ಬಂದದ. ಕನಿಷ್ಠ ಮೂರು ಮೂರುವರೆ ಲಕ್ಷಕ್ಕಿಂತ ಹೆಚ್ಚಿಗೆ ಕಳೆದ ಐದಾರು ದಿನಗಳಿಂದ ನಮ್ಮ ಭಾಗದಲ್ಲಿ ಇದರ ತೊಂದರೆಯನ್ನ ಅನುಭವಿಸ್ತಾ ಇದ್ದೀವಿ ನಾವು. ಅದರದ ಒಂದು ಸಮೀಕ್ಷೆಯನ್ನ ಹಾಗೆ ಜನರಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕಾದಂತಹ ಸರ್ಕಾರದ ಜವಾಬ್ದಾರಿಯಾಗಿ, ಸರ್ಕಾರದ ಪ್ರತಿನಿಧಿಯಾಗಿ, ನಿಮ್ಮ ಪ್ರತಿನಿಧಿಯಾಗಿ ನಾನು ಸ್ವಂತ ಹೇಳೋದ್ರ ಜೊತೆಗೆ ಸಮಸ್ಯೆಗಳನ್ನ ಕೇಳೋಣ ಅಂತ ಹೇಳಿ ನಾವೆಲ್ಲ ಬಂದಿದ್ದೀವಿ. ನನ್ನ ಜೊತೆಗೆ ಆಗಮಿಸಿರ್ತಕ್ಕಂಥ ಯಾವತ್ತು ಅಧಿಕಾರಿಗಳೇ, ಆತ್ಮೀಯ ಹಿರಿಯರೇ, ಇವತ್ತು ಇಪ್ಪತ್ತ್ ಮೂರನೇ ತಾರೀಕಿನಿಂದ ನನಗೇನು ಮಹಾರಾಷ್ಟ್ರದ, ನಮಗೆ ನಿಮಗೆಲ್ಲ ಅರ್ಧ ಮಹಾರಾಷ್ಟ್ರ ಅರ್ಧ ಕರ್ನಾಟಕದಾಗ ಇದ್ದಾಗ ನಾವೆಲ್ಲ ಅಲ್ಲಿ ಏನೇನು ನಡೀತದ ನಮಗೆ ಮಾಹಿತಿ ಇರ್ತದ. ಆ ಮಾಹಿತಿಯನ್ನು ಇಟ್ಕೊಂಡು ನಾನು ಇಪ್ಪತ್ತ್ ಮೂರನೇ ತಾರೀಕಿನ ದಿವಸನೇ ಇರಿಗೇಷನ್ ನೀರಾವರಿ ಇಲಾಖೆಯ ಹಿರಿಯ ಅಧಿಕಾರಿಗಳು ಸೆಕ್ರೆಟರಿಗೆ ಹೇಳಿ, ಯಾಕಂದ್ರೆ ನಿಮ್ಗೆ ಗೊತ್ತದ ಎರಡ್ ಸಾವಿರದ ಇಪ್ಪತ್ತರಾಗ ಸೀನಾ ಇದೇನ್ ಭೀಮಾ ರಿವರ್ ಬಂದು ಸೊನ್ ಬ್ಯಾರೇಜ್ನಾಗ ಗೇಟ್ಗಳ ಎತ್ತಲಾರ ಬಟ್ಟೆಗೆ ಆರು ಲಕ್ಷ ಕ್ಯೂಸೆಸ್ ನೀರು, ಈ ಸಲ ಬರೀ ಮೂರು ಮೂರುವರೆ ಲಕ್ಷ ಅದ. ಆ ಎಷ್ಟು ಹಾನಿ ಆಯ್ತು ಅನ್ನೋದನ್ನ ನಾವು ನೀವು ನೋಡಿಲ್ಲ. ಬಹುತೇಕ ಅದು ಆಗಬಾರ್ದು ಅಂತೇಳಿ ಈ ಸಲ ಸೊನ್ನ ಬ್ಯಾರೇಜಿನ ಗೇಟ್ಗಳನ್ನ ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ಸರ್ಕಾರದ ಒಂದು ಆದೇಶವನ್ನು ಮಾಡಿಸಿ ಆ ಗೇಟ್ಗಳನ್ನ ಕುಲ್ಲ ಮಾಡಿದೀವಿ. ಸೊ ನೀರ ಆವಾಗ ಎಷ್ಟು ಕಡಿತು, ಈಗೂ ಕಡೆದ, ಆದ್ರೆ ಅಷ್ಟು ಪ್ರಮಾಣದ ಈ ಸಲ ಆಗ್ಲಿಲ್ಲ ಅನ್ನೋ ಒಂದು ಸಮಾಧಾನ ನಮಗದ. ಸೊ ಅದನ್ನ ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ಅದನ್ನ ನಾನು ಮಾಡಿಸಿ, ಯಾಕಂದ್ರೆ ನನಗೆ ಗೊತ್ತಿತ್ತು ಆ ಸಣ್ಣ ಗೇಟ್ಗಳನ್ನ ತೆಗಿಲಿಲ್ಲ ಅಂದ್ರೆ ಇದು ಬ್ಯಾಕ್ ವಾಟರ್ ನೀರು ನಿಂತು ಹಿಂದೆ ಹೆಚ್ಚಿಗೆ ತೊಂದರೆ ಆಗ್ತತೆ. ಸೊ ಅದ್ರ ಹಿಟ್ಟು ನಮಗೆ ಆಗ್ತದೆ, ಇಂಡಿ ತಾಲೂಕದವರಿಗೆ, ಆಲ್ಮೇಲ್ ತಾಲೂಕದವರಿಗೆ ಮತ್ತು ಅಫಜಲ್ಪುರ ತಾಲೂಕದವರಿಗೆ. ಸೊ ಅದಕ್ಕೆ ನಾವು ಅದನ್ನ ಸೊನ್ನ ಬ್ಯಾರೇಜಿನ ಗೇಟ್ಗಳನ್ನ ತೆಗಿಸಿ ಅರ್ಧ ಸಮಸ್ಯೆ ಅವತ್ತೇ ಸಮಾಧಾನ ಮಾಡಿದ್ದೀವಿ. ಮುಂದೆ ಇಪ್ಪತ್ನಾಲ್ಕನೇ ತಾರೀಕಿನ ದಿವಸ ಅದನ್ನ ಗಮನದಾಗ ಇಟ್ಕೊಂಡು ನಾನು ಜಿಲ್ಲಾಧಿಕಾರಿಗಳನ್ನ ಇಂಡಿ ನಗರಕ್ಕೆ ತಾಲೂಕು ಪಂಚಾಯತಿ ಸಭಾಭವನದೊಳಗೆ ಒಂದು ಸಭೆಯನ್ನ, ಎಲ್ಲ ಅಧಿಕಾರಿಗಳ ಸಭೆಯನ್ನ ಕರೆದು ಈ ಹನ್ನೆರಡು ಗ್ರಾಮಗಳಿಗೆ ಒಬ್ಬರು ನೋಡಲ್ ಆಫೀಸರ್ ಹಾಕ್ರಿ, ಎಲ್ಲಿ ಅವಶ್ಯಕತೆ ಬರ್ತದ ಗಂಜಿ ಕೇಂದ್ರಗಳನ್ನ ಮಾಡ್ರಿ, ಅತಿ ಅವಶ್ಯ ಇದ್ದದ್ದು ಏನೇನು ಬೇಕು ಬೇಡಿಕೆ ಇರ್ತಾವ ಗ್ರಾಮದವ್ರದ್ದು ನೀವು ಅವುಗಳನ್ನ ಒಬ್ರು ಸಮಗ್ರವಾಗಿ ಅದ್ರ ಬಗ್ಗೆ ಲಕ್ಷ್ಯ ಇರ್ಲಿ ಅಂತ ಹೇಳಿ ನಾವು ಡಿ ಸಿ ಅವರು ಕೂಡ ಅವತ್ತು ನಿರ್ಣಯವನ್ನು ಮಾಡಿ ಅದರ ಪ್ರಕಾರ ನಿಮ್ಮಲ್ಲಿ ನೋಡಲ್ ಆಫೀಸರ್ ನಾಯ್ಕ ಅಂತ ಹೇಳಿ ಹಾಕಿ ಇವ್ರು ಬಂದಾರಲ್ಲ ನಿಮ್ಮಲ್ಲಿ ಅದಾರಲ್ಲ, P D O village accountant ಗ್ರಾ ತಲಾಟಿ ಬಂದಾರೋ ಏನಿಲ್ಲ? ಕಿರಿಕಿರಿ ಇಟ್ಟಿಲ್ಲ, ನಿಮ್ಮ ಅನುಕೂಲ ಮಾಡ್ಯಾರ ಅವ್ರು ಪಾಪ. ಆದ್ರೆ ಅದು ಕಿರಿಕ್ ಹಾ ಇಲ್ಲ, ಅವರು ಇಲ್ಲಿ ಯಾರು ಇರ್ಲಿಲ್ಲ ಅಂದ್ರೆ ಇಲ್ಲೇ ಸಸ್ಪೆಂಡ್ ಮಾಡೋ ಇದನ್ನ ಅದಕ್ಕೆ ಕೇಳಾಕತ್ತೀನಿ. ಯಾರಿಗೆ ನಾ ವಯಸ್ಸು ಕೊಟ್ಟಿನೋ ಅವ್ರು ಇಲ್ಲಿ ಬಂದು ಏನಾರ ಕೆಲಸ ಮಾಡಿರ್ಲಿಲ್ಲ ಅಂದ್ರೆ ಅವ್ರನ್ನ ಸ್ಪಾಟ್ ಸಸ್ಪೆಂಡ್ ಮಾಡಿ ಹೋಗ್ಬೇಕಂತ ತೀರ್ಮಾನದಿಂದ ಅದನ್ನ ನಿಮ್ಗೆ ಕೇಳ್ತಾ ಇದ್ದೀನಿ. ಯಾರು ನಿಮ್ಮ ಕರ್ತವ್ಯ, ನಮ್ಮದು ಅವರು. ನಿಮ್ಗೇನು ಸಮಸ್ಯೆ ಆದಾಗ್ರೆ ಅದನ್ನ ಸ್ಪಂದಿಸಬೇಕಾದದ್ದು ಒಂದು ನಾಗರಿಕ ಸಮಾಜದ ಸರ್ಕಾರಗಳ ಕರ್ತವ್ಯ. ಸೊ ಅದನ್ನ ನಾನು ಅದಕ್ಕಾಗಿ ನಿಮ್ಗೆ ಆ ಮಾತನ್ನ ಕೇಳಿನೂ ಬಹುತೇಕ ಅವರಿಬ್ರು ನಿಮ್ಗೆ ಸ್ಪಂದನೆ ಮಾಡಿದ್ದಾರೆ. ಆದ್ರೆ ಒಂದು ನಾ ಮುಗಿದ ಬಳಿಕ ಮಾತ್ ಮಾತಾಡತ್ತೀನಿ, ಮಾತಾಡ್ಲಿಲ್ಲ ನೀವು ನಿಮಗೆ ಮುಗಿದ ಬಳಿಕ ಇಲ್ಲ ನಾ ಮಾತಾಡ್ತೀನಿ. ನೀರನ್ನ, ಗಾಳಿಯನ್ನ, ಬೆಂಕಿಯನ್ನ ತಡೆಯುವ ಶಕ್ತಿ ಈ ಸೃಷ್ಟಿಯೊಳಗೆ ಯಾರಿಗೂ ಇಲ್ಲ. ಪ್ರಕೃತಿಯ ನಿಯಮಗಳನ್ನ ಮೀರಿ ಬದುಕಲಿಕ್ಕೆ ನಮ್ಗೆ ಯಾರಿಂದೂ ಸಾಧ್ಯ ಇಲ್ಲ. ಯಾವ ಸರ್ಕಾರ ಇರಲಿ, ಯಾವ ಪ್ರತಿನಿಧಿ ಇರಲಿ, ಕೊನೆಗೆ ಅವನೇ ನಮ್ಮ ಸಹಾಯಕ್ಕೆ ಬರ್ಬೇಕಾಗ್ತದೆ. ಸೊ ಈ ವಾಸ್ತವಿಕತೆನ ತಿಳ್ಕೊಂಡೇ ನಾವೆಲ್ಲ ಈ ಭಾಗದಾಗ ಬದುಕಬೇಕಾಗ್ತದೆ. ಭೀಮಾ ನದಿಗೆ ಇದೇ ಸಲ ಏನು ಹೊಳಿ ಬಂದಿಲ್ಲ. ಎಂದು ನದಿ ಹುಟ್ಟಿದ, ಎಂದು ನದಿ ದಂಡಿಗೆ ನಾವೆಲ್ಲರೂ ಇಲ್ಲಿ ಹುಟ್ಟಿದೀವಿ. ನಮಗೆ ಈ ಸಮಸ್ಯೆ ನಮ್ಮ ಹಿಂದಿನವರು ಅನುಭವಿಸ್ಯಾರ, ಈಗ ನಾವು ಅನುಭವಿಸ್ತೀವಿ, ನಮ್ಮ ಮುಂದಿನವರು ಇದು ಅನುಭವಿಸಬೇಕಾಗ್ತದೆ. ಯಾಕಂದ್ರೆ ಹುಟ್ಟುದಲ್ಲಿ ಹುಟ್ಟಿದೀವಿ. ಆ ಕಡೆ ಈ ನಮ್ಮ ಬಿ ಸಿ ಸೌಕರ್ಯ ಕಡೆ ಹೋದ್ರೆ ಅಂದ್ರೆ ನೀವು ನೀರೇ ಇರ್ತಿತ್ಲ. ಅವಾಗ ನೋಡಿದ್ರೆ ಐತಿ ಹೊಳದಂಡೆ ಹುಟ್ಟಿ ಸುಖದಾಗಿದೆ ಅಂತ ಅನಿಸ್ತಿತ್ತು. ಈಗ ಈ ಹೊಳೆ ಬಂದದ್ದು ಬೆಳೆ ಹಾನಿ ಆದದ್ದು ನೋಡಿದ್ರೆ ಇನ್ನು ಅವರೇ ಸುಖದಾಗದ್ರೆ ನಮ್ದು ಏನಪ್ಪ ನಾಲ್ಕು ವರ್ಷಕ್ಕೊಮ್ಮೆ ನಮಗೆ ಈ ಸಮಸ್ಯೆ ಇಲ್ಲ ಅನ್ನೋಂತ ಭಾವನೆ ಬರ್ತದೆ. ಮನುಷ್ಯ ಎಲ್ಲಿದ್ರು ಸಮಾಧಾನ ಇಲ್ಲ, ಅಲ್ಲಿದ್ರು ಒಂದು ಸಮಸ್ಯೆ ಇರ್ತದೆ, ಇಲ್ಲಿದ್ರು ಒಂದು ಸಮಸ್ಯೆ ಇರ್ತದೆ. ಆದ್ರೆ ಇದ್ರ ಮಧ್ಯದಾಗೆ ನಾವು ಬದುಕಬೇಕಾಗ್ತದೆ. ನಾನು ಸುದೈವಶಾತ್ ದೇವರ ದಯದಿಂದ ಏನ್ ಈ ಸಲ ಪ್ರವಾಹ ಬಂದದ, ಯಾವುದೂ ಜೀವಹಾನಿ ಆಗಿಲ್ಲ. ಸರ್ಕಾರಗಳಿಗೆ ಬಹಳ ಜವಾಬ್ದಾರಿ ಇರ್ತದೆ. ಯಾರೋ ಒಬ್ರು ಮನುಷ್ಯ ಜೀವಿ ಜೀವ ಕಳ್ಕೋತು ಅಂದ್ರೆ ಆ ಕುಟುಂಬಕ್ಕೆ ಏನೋ ಒಂದು ಆಘಾತ ಆಗ್ತದ, ಆ ನೋವು ಏನಾಗ್ತದ, ಆ ತುಂಬಲಾರ್ದ ಏನೋ ನಷ್ಟ ಆಗ್ತದ, ಅದು ನಮ್ಮ ಯಾರಿಂದೂ ಬರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ಐದು ಲಕ್ಷ ರೂಪಾಯಿ ಕೂಡ ಏನೋ ಜೀವ ತಂದಂಗ ಆಗ್ತದ. ನಾವು ದುಡ್ಡಿಗೆ ಬೆಲೆ ಇಲ್ಲ, ಅದು ಬಹಳ ಮಹತ್ವ ಅಲ್ಲ. ಆ ಅಂತ ಯಾವುದೇ ಘಟನೆಗಳು ನಮ್ಮ ಭೀಮಾ ಮತ್ತು ಏನು ಸೀನಾ ನದಿ ನಮ್ಮ ಭಾಗದಾಗ ಬಂದು ಎಲ್ಲೆಲ್ಲಿ ನಮ್ಗೆ ತೊಂದರೆ ಕೊಟ್ಟದ, ಜೀವಹಾನಿ ಆಗಿಲ್ಲ, ಬೆಳೆ ಹಾನಿ ಆಗ್ಯದ. ಹಾಗೆ ಮನೆಗಳನ್ನ ಮಳೆ ಎರಡು ಆಂಗಲ್ದಾಗ ಬಿದ್ದದ. ದರಸಲ ಬರೀ ಹೊಳೆ ಬರ್ತಿತ್ತು ನಮಗ್. ಈ ವರ್ಷ ಮಳಿ, ಹೊಳೆ ಮತ್ತು ಮಳಿ ಎರಡರ ಮಧ್ಯದಾಗ ಬದುಕಲಾಗತ್ತಿದೇವೆ ನಾವು. ಮಳೆ ಎಷ್ಟಾಗ್ಯದ ಅಂದ್ರೆ ಕರ್ನಾಟಕದಾಗೆ ಅತಿ ಹೆಚ್ಚು ಮಳೆ ಆಗಿರ್ತಕ್ಕಂಥ ಜಿಲ್ಲೆ ಯಾವ್ದಾರು ಇದ್ರೆ ಅದು ಬಿಜಾಪುರ ಜಿಲ್ಲೆ. ಇವತ್ತ ಅತಿ ಹೆಚ್ಚು ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಚಡಚಣ, ಇಂಡಿ, ಆಲ್ಮೇಲ್ ಈ ಡಿವಿಷನ್ ಏನು ಇಂಡಿ ಸಬ್ ಡಿವಿಷನ್ ನಮ್ಮ ಈ ಇಲ್ಲ- ಭಾಗದ ಇಲ್ಲಿ ಈ ಸಮಸ್ಯೆಯನ್ನ ಎದುರಿಸ್ತಾ ಇದೀವಿ. ಜಿಲ್ಲೆ ಬೇರೆ ಬೇರೆ ಭಾಗದಲ್ಲೂ ಮೊನ್ನೆ ಬರೇ ಮುದ್ದೆ ಬೆಳಕ ಇಪ್ಪತ್ತೈದನೇ ತಾರೀಕಿನ ದಿವಸ ನಾಲ್ಕು ಸೆಂಟಿಮೀಟರ್ ಮಳೆ ಆಗ್ಯದ. ಈ ವರ್ಷ ಮಳೆ ಯಾವ ರೀತಿ ಆಗ್ಲಕತ್ತದ ಅಂದ್ರೆ ನಾವು ಯಾರು ಅದನ್ನ ಇಷ್ಟು ಯಾರು ಇದು ಮಾಡಿರ್ಲಿಲ್ಲ, ನಿರೀಕ್ಷೆ ಮಾಡಿರ್ಲಿಲ್ಲ. ಅಷ್ಟು ಪ್ರಮಾಣದಾಗ ಮಳೆ ಆಗ್ಲಕತ್ತದ, ಬೆಳೆಗಳು ಹಾನಿ ಆಗ್ಯಾವ. ಮುಂಗಾರು ಬೆಳೆಗಳಂತೂ ತೊಗರಿ.
ಹತ್ತಿ, ಉದ್ದ, ಸೂರ್ಯಪಾನ, ಇನ್ನ ಏನೇನು ಬೆಳೆ ಮಾಡ್ಯಾರ, ಉಳ್ಳಾಗಡ್ಡಿ ಎಲ್ಲ ನಶಿಸಿ ಹೋಗ್ಯಾವ. ನಾನು ನಿನ್ನೆ ಮುಂಜಾನೆ ಮೀರಿಗೆ ಮುಗಿಸಿ ರೋಡಿಗೆ ಹೋಗೋದಾಗ ಒಂದ್ ತೋಟದಾಗ ಇಳಿದಿದ್ದೀವಿ ನಾವು. ಹತ್ತಿ, ಆ ಹತ್ತಿ ತಳಗಿನ ತಪ್ಪಲ ತಾಮ್ರದ ರೋಗ ಬಂದದ, ಕೆಂಪಾಗಿ ಹೊಡೆದು ಅದು ಹೆಚ್ಚು ಕಮ್ಮಿ ಹೋದಂಗೆ ಅದು. ಸೊ ಇವೆಲ್ಲ ಬೆಳೆ ಏನು ಖರೀಫ್ ಅಂತ ಕರಿತೀವಿ, ಮುಂಗಾರು ಬಹುತೇಕ ಆಗ್ಯಾವ. ಹಿಂಗಾರು ಎಲ್ಲಿ ಬಂದಿ? ಹಸ್ತದ ಮಳೆ ಅಲ್ಲ, ಹಸ್ತದ ಮಳೆ ಆಗಿದೆ. ಉತ್ರಿ ಹಸ್ತ ಜೋಳದ ಮಳೆಗಳು ಇವೆಲ್ಲ ರೈತರಿಗೆ ಪಾಶ ಕೊಟ್ಟ ಮಳೆ ಅಂತ ಕರಿತೀವಿ ನಾವು. ಇನ್ನು ಮುಂದಿನ ಏನದು ಚಿತ್ತಿ, ಸ್ವಾತಿ, ವಿಶಾಖಿ ಅವಂತೂ ಜೋಳದ ಮಳೆ ಅಲ್ಲವು, ಹಿಂಗಾರನ್ನ ಮಳೆಗಳು ಇವು. ಈ ಮಳೆಗಳ ಸಮಸ್ಯೆಯನ್ನ ಇವತ್ತು ಹೆಚ್ಚು ಕಮ್ಮಿ ಹಿಂಗಾರು ಮತ್ತು ಮುಂಗಾರು ಸಂಪೂರ್ಣವಾಗಿ ಹಿಂದಕ್ಕೆಲ್ಲ ನಾವು ಒಣ ಬರ ನೋಡಿದೀವಿ, ಹಸಿ ಬರ ನೋಡುವ ಕಾಲ ಬಂದದ ಈ ಸಲ. ಬೆಳೆ ಅದ ಹೊಲ್ದಾಗ, ಅದರ ಬೆಳೆ ಫಲ ನಮಗ್ ಬರಂಗಿಲ್ಲ. ಅಂದ್ರೆ ಇದಕ್ಕೆ ಯಾವ ಬರ ಅಂತ ಕರೀದು? ಹಸಿ ಬರ ಅಂತ ಕೇಳ್ತಿದ್ವಿ ನಾವು. ಹಿಂದಕ್ಕೆ ಹತ್ತಿದ್ರು ಹಿರಿಯರು ಹೇಳ್ತಿದ್ರು ಹಸಿ ಬರ ಬಿದ್ದದ್ರ ಅಂತೇಳಿ. ಆ ಹಸಿ ಬರ ನೋಡಿರ್ಲಿಲ್ಲ, ನಮಗೊಮ್ಮೆ ನೋಡ್ಲಿಕ್ಕೆ ಭಗವಂತ ಇಂಥದ್ ಕೊಟ್ಟಾನ. ಆದ್ರೆ ಇದು ಸುಖದ್ದಲ್ಲ. ರೈತರು ಒಂದ್ ಎಕರೆಗೆ ಮೂವತ್ತು ಇಪ್ಪತ್ತು ಸಾವಿರ ಲಾಗೋಡಿ ಮಾಡಿ ಬೆಳೆ ಮಾಡ್ಯಾರ, ಬೆಳೆ ಬರಂಗಿಲ್ಲ. ಅದ್ರ ಮೇಲೆ ಪೂರ್ಣ ಅವಲಂಬಿತ ಕುಟುಂಬಗಳ ಪರಿಸ್ಥಿತಿ ಏನಾದ ಅನ್ನೋಂಥ ಅರಿವು ನಮಗದ. ನಾವೆಲ್ಲ ರೈತರ ಮಕ್ಕಳಾಗಿ ಹುಟ್ಟಿದೀವಿ, ರೈತ ಕುಟುಂಬದಿಂದ ಬಂದಿದ್ದೀವಿ, ಹೊಳದಂಡೆ ಹುಟ್ಟಿದೀವಿ. ಹೊಳದಂಡೆಯವ್ರದ್ದು ಏನು ಸಮಸ್ಯೆ ಅದ ನನಗ್ ಗೊತ್ತದ. ಆದ್ರೆ ಇದು ಯಾವ್ದ್ರ ಶಾಶ್ವತ ಪರಿಹಾರ ಅಂತ ತಿಳ್ಕೊಂಡಿದ್ರೆ ಯಾವ ಭ್ರಮದಿಂದ ಆಗಂಗಿಲ್ಲ. ಇದ್ರ ಜೊತೆಗೆ ಬದುಕ್ತೀವಿ ನಾವು. ನಮ್ಮ ಸಮಸ್ಯೆಗಳು ನಮ್ಮ ಮುಂದದಾವ. ಎಷ್ಟು ಸಾಧ್ಯ ಅಷ್ಟು ಸರ್ಕಾರದ ಪ್ರಯತ್ನ ತಗೊಂಡು ನಾವು ನಮ್ಮ ನಮ್ಮ ಕೈಲಿ ಆದಷ್ಟು ಅನುಕೂಲ ಮಾಡ್ಕೊಂಡು ಹುಷಾರ್ಲಿ ಬದುಕಿ ಹೋಗೋದು. ಸೊ ನಾವು ಇದು ಎದಕ್ಕೆ ಬಂದಿದೀವಿ ಅಂದ್ರೆ ಮೂರು ನಿಮಗೆ ಬಹಳ ಮನವಿ ಮಾಡ್ಕೊಂಡು ಬಂದಿದ್ದೀವಿ. ಜಾಗೃತಿಯಿಂದ ಇರ್ರಿ ಅಂತ ಹೇಳಿ ಬಂದಿದ್ದೀವಿ. ಹೊಳದಂಡಿಗೆ ಹೋಗಿ ಆಗ್ತಾನೆ ತಹಸೀಲ್ದಾರ್ ಅವ್ರು ಹೇಳಿದ್ರಲ್ಲ, ಜೀವ ಕಳ್ಕೊಂಡ್ರಿ ಅಂದ್ರೆ ಬರಂಗಿಲ್ಲ, ನಿಮ್ಮ ಮನೆಯಾಗಿನ ಕುಟುಂಬಕ್ಕೆ ಏನು ಆಘಾತ ಆಗ್ತದ, ಅದು ನಾವ್ ಯಾರು ಭರಿಸೋದಾಗಂಗಿಲ್ಲ. ಸೊ ಅದಕ್ಕೆ ಜಾಗೃತಿ ಇರ್ರಿ. ಆಮೇಲೆ ಮನೆಗಳದಾಗು ಮನ್ಯಾಗ ಇರ್ತೀರಿ. ನಾ ಏನಾಗ ಒಂದ್ ಒಳಗೆ ಮನ್ಯಾಗ ಹೋಗಿ ಬಂದೆ, ಒಂದು ನಿಮಿಷ ನಿಂದ್ರಲಿಕ್ಕೆ ಮಾಡಲಾಗತ್ತಾರ ನನಗಲ್ಲಿ. ಅಂತ ಮನ್ಯಾಗ ಇರ್ಬೇಕಲ್ಲ ತಾಯಿ. ಮನುಷ್ಯ ವಿಚಾರ ಮಾಡೋಕಲ್ಲ, ಮನುಷ್ಯತ್ವ ಇದ್ದವ್ರು ಒಂದು ನಿಮಿಷ ಅಲ್ಲಿ ಇದ್ರೆ ನಮ್ಮ ಮೇಲೆ ಬೀಳ್ತಂತ ಕಾಳಜಿ ಮಾಡೋ ಬದುಕ ಆ ತಾಯಿ ಅಂತ ಮನ್ಯಾಗ ಬದುಕ್ತಾಳ ಅಂದ್ರೆ ನಾವು ನೀವು ಮನುಷ್ಯತ್ವದಿಂದ ವಿಚಾರ ಮಾಡ್ಬೇಕಲ್ಲ. ನಾ ಇನ್ನೊಂದು ಹೊರಗೆ ಬಂದೆ, ಅವನಿಗೇನು ಜೀವನ ಉಪಾಯನೇ ಇಲ್ಲತ್ತ, ಹೊಲ ಇಲ್ಲ, ಮನಿ ಇಲ್ಲ, ಅವನಿಗೆ ಯಾರು ಆಧಾರ ಇಲ್ಲ, ನಿರಾಧಾರ ಅದಾರ. ಸೊ ಅವೆಲ್ಲ ಕೇಳಿದ್ರೆ ಭಗವಂತ ಎಂತ ತೊಂದರೆಯಲ್ಲಿ ನಾವೆಲ್ಲ ಬದುಕ್ತೀವಿ ಅನ್ನೋದು ಅನಿಸ್ತದ. ನಾನು ಅದಕ್ಕೆ ಪಾಪ ಅವ್ನ್ ನೋಡಿ ಮಾತಾಡ್ಸ್ಕೊಂಡೆ. ಬರೀ ಅಷ್ಟೇ ಅಲ್ಲ, ಅತಿ ಹೆಚ್ಚು ಮನೆಗಳು ಇಂಡಿ ಈ ಹನ್ನೆರಡು ಹಳ್ಳ್ಯಾಗ ಅಗರ್ಕೆಡದಾಗ ಹೆಚ್ಚಿಗೆ ಮಳೆ ಬಿದ್ದಾವ. ಊರು ದೊಡ್ಡದದ ನಿಮ್ಮದು, ಮತ್ತೆ ಎಲ್ಲಾ ತ್ರಾಗೂ ದೊಡ್ಡ ಸಂಖ್ಯೆ ಇರ್ಬೇಕಲ್ಲಿ. ಮತ್ತೆ ಆದ್ರೆ ಚಲೋದಕ್ಕಾಗಿಲ್ಲ. ಇವೇನ್ ನಮ್ಮ ಹಳಿ ಮಣ್ಣಿನ ಮನೆಗಳು ಅದಾವ, ಸ್ವಲ್ಪ ಹುಷಾರ್ಲೇನೆ ಇರ್ರಿ, ಬೀಳ್ತಾವ. ನಾವು ಅಧಿಕಾರಿಗಳಿಗೆ ನಿನ್ನೆ ಡಿ ಸಿ ಅವರಿಗೆ, ಇವ್ರಿಗೆಲ್ಲರಿಗೆ, ಎ ಸಿ ಅವರಿಗೆ, ತಾಲೂಕು ಆಡಳಿತವ್ರಿಗೆ ಸಲಹೆ ಕೊಟ್ಟಿದ್ದೀವಿ. ಎಷ್ಟು ಸಾಧ್ಯದ ಅಷ್ಟು ಏನು ನಿಮ್ಮ ಮನೆಗಳಿಗೆ ಎಷ್ಟು ಸಾಧ್ಯದ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೇವೆ. ಮತ್ತೆ ಬರೀ ಈಗಲ್ಲ, ಇನ್ನ ಒಂದು ತಿಂಗಳ ಈಗ ನೆಂದಿರ್ತಾವ, ಮುಂದೆ ಬೀಳ್ತಿರ್ತಾವ. ಸೊ ಅದನ್ನು ಸಹಿತ ಮುಂದೆ ಒಂದು ತಿಂಗಳಗಟ್ಟಲೆ ಏನು ಬಿದ್ರು ಅದು ಸಹಿತ ಸರ್ವೇದಾಗ ಹಾಕೊಂಡು ರಿಪೋರ್ಟ್ ಕೊಟ್ಟು ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡೋಣ. ಇದು ಮನೆಗಳು ಬಿದ್ದವರಿಗೆ. ಇನ್ನು ಬೆಳೆ ಹಾನಿ ಆದವರಿಗೂ ಸಹಿತ ಎರಡು ಹೆಕ್ಟರ್ ಸರ್ಕಾರದ ಏನು ನಿಯಮದ ಆ ಗೈಡ್ಲೈನ್ಸ್ ಪ್ರಕಾರ ನಿಮ್ಗೆ ಪರಿಹಾರ ಕೊಡಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ನಾಳೆ ಮುಖ್ಯಮಂತ್ರಿಗಳು ನಮ್ಮ ಬಿಜಾಪುರ್, ಗುಲ್ಬರ್ಗ ಮತ್ತು ಯಾದಗಿರಿ ಜಿಲ್ಲೆ ಒಳಗೆ ಏನು ಈ ಭೀಮಾ ನದಿ ಹರಿತದ, ಇಲ್ಲಿ ವೈಮಾನಿಕ ಸಮೀಕ್ಷೆ ಮಾಡೋರದಾರ ಅವ್ರು. ನಾಳೆ ಆ ವೈಮಾನಿಕ ಸಮೀಕ್ಷೆ ನಂತರ ಗುಲ್ಬರ್ಗದ ಒಂದು ಸಭೆ ಮಾಡೋರದಾರ. ಈ ಮೂರು ಜಿಲ್ಲೆಯ ಭೀಮೆಯಿಂದ ಏನು ಇಫೆಕ್ಟ್ ಆಗ್ತದ, ಇವರಿಗೆ ಪರಿಹಾರ ಮತ್ತು ಈ ಭಾಗದ ಏನು ಮಳೆ ಆಗ್ಯದ ಇದ್ರ ಬಗ್ಗೆ ಚರ್ಚೆ ಮಾಡಿ ಅವ್ರ ಒಂದು ನಿರ್ಣಯಕ್ಕೆ ಬರ್ತಾರೆ. ಅದಕ್ಕೆ ನಾವು ಅವ್ರಿಗೆ ಪೂರಕವಾಗಿ ಇಲ್ಲಿ ವಸ್ತುಸ್ಥಿತಿ, ನೈಜ ಪರಿಸ್ಥಿತಿಯನ್ನ ನಾನು ಸರ್ಕಾರಕ್ಕೆ ಸಾಯಂಕಾಲ ಮುಖ್ಯಮಂತ್ರಿಗಳು, ಯಾಕಂದ್ರೆ ನಾನು ಇಪ್ಪತ್ತ್ ಮೂರು ಗೇಟ್ ಓಪನ್ ಮಾಡಿಸೋ ದಿನ ಒಂದು ಮೀಟಿಂಗ್ ಮಾಡಿದೆ, ಇಪ್ಪತ್ನಾಲ್ಕಕ್ಕೆ ಇಂಡಿಯಾ ಮೀಟಿಂಗ್ ಮಾಡಿ ಇಪ್ಪತ್ತೈದಕ್ಕೆ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಸಭೆ ಒಂದು ನಮ್ಮ ಎಸ್ಟಿಮೇಟ್ ಕಮಿಟಿ ಮೀಟಿಂಗ್ನಾಗ ಅದನ್ನ ಅವ್ರನ್ನ ಕರೆದು ಹೇಳಿ ಮುಂದೆ ಸಿ ಎಂ ಮತ್ತು ಡಿ ಸಿ ಎಂ ಅವ್ರಿಗೆ ಭೇಟಿಯಾಗಿ ವಸ್ತುಸ್ಥಿತಿಯನ್ನು ಹೇಳಿ ನಾ ಈಗಾಗಲೇ ಅದು ಹೇಳಿ ಮತ್ತೆ ನಿನ್ನೆಯಿಂದ ಮಿರಿಗಿ, ರೋಡ್ಗಿ, ಕ್ಯಾಡ್ಗಿ ನೀನು ಭುಯ್ಯಾರ್ಕ್ ಹೋಗ್ಬೇಕೈತಿ, ಊರಾಗ ಒಬ್ರು ತೀರ್ಕೊಂಡ್ರ ಬೇಡ ಅಂತಂದ್ರು ಬಿಟ್ಟೆವು. ಮುಂಜಾನೆ ಎದ್ದು ಚಿಕ್ಕಮಗಳೂರ್ಗೆ ಹೋಗಿ ನಿಮ್ಮ ಹತ್ರ ಬಂದಿದ್ದೇವೆ. ಇನ್ನ ಮುಂದೆ ಗೋಬಿವಾಡ್ ಶಿರೂರ್ಗೆ ಹೋಗ್ಬೇಕು. ನಿಮ್ಮ ಗೊಬ್ಬ ಮಣೂರ್ಗೆ ಬರ್ಬೇಕಂದ್ರೂ ಬೇನೂರು ರೋಡ್ ಚಾಲು ಇಲ್ಲ. ಲಚ್ಚಾಣಕ್ಕೆ ಹೋಗಿ ಪಟ್ನೂರ್ಗೆ ಹೋಗಿ ನಿಂಬಲ್ಲಿ ಬಂದು ಮಣೂರ್ಗೆ ಹೋದೆವು. ಈಗ ಗೋಬ್ಯಾಡ ಇಲ್ಲೇ ಮಗ್ಲದ, ಮತ್ತೆ ಪಡ್ನೂರ್ಗೆ ಹೋಗಿ ಶಿರೂರ್ಗೆ ಹೋಗಿ ಗೋಬ್ಯಾಡಕ್ಕೆ ಹೋಗಿ. ಅಂದ್ರೆ ರಸ್ತೆಗಳು ಎಲ್ಲ ಕಡೆ ಮಳೆ ಬಂದು ಬಹಳ ಹಾನಿ ಆಗ್ಯಾವ. ಸೊ ಅದಕ್ಕಾಗಿ ಈ ಸಲ ಅಂತೂ ಮಲ್ನಾಡ್ ಆಗ್ಯದ. ಮಲ್ನಾಡ್ದಾಗ ಎಷ್ಟು ಮಳೆ ಆಗ್ತಿತ್ತಲ್ಲ, ಒಂದು ಸಾವಿರ one thousand six M M. ಇದು ಕರಾವಳಿ ಭಾಗದಾಗ ಏನು ಮಂಗಳೂರು, ಉಡುಪಿ ಅಂತ ಕರಿತೀವಲ್ಲ, ಅಲ್ಲಿ ಆಗ್ತೈತಿ ಇಟ್ಟು ಮಳಿ. ಅಟ್ಟು ಮಳಿ ನಮ್ಮಲ್ಲಿ ಆಗ್ಯದ. ಮೊದಲೇ ರೋಡಿಗೆ ಫಂಡ್ ಇರ್ಲಿಲ್ಲ ನಮಗ್. ಈ ಸಲ ಅಂತೂ ರೋಡ್ ಹೆಂಗ ಹಿಂಗೆ ತಿರ್ಗಾಡೋದೇನ್ ಮತ್ ನಾನು ನಿಮ್ಗೆ ಸತ್ಯವಾಗಿ ಹೇಳ್ತೇನೆ, ನಾವು ನೀವು ಕೂಡಿ ಹಿಂಗೊಮ್ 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 ಗಾಡಿಗಳ್ದಾಗ, ಯಾಕಂದ್ರೆ ಎಲ್ಲಿ ತರೋದು ಫಂಡ್? ಎಲ್ಲೇ ಒಂದು ಮೂಲೆಗಾದ್ರ ಏನಾರ ಮಾಡ್ಬೋದು. ಈ ಮಳಿ ಇಷ್ಟು ಪ್ರಮಾಣದ ಎಲ್ಲ ಕಡೆ ಆದಾಕ್ರೆ ಯಾವ ಸರ್ಕಾರ ಏನ್ ಮಾಡೋದು, ನಾವ್ರ ಏನ್ ಮಾಡೋದು? ವಸ್ತುಸ್ಥಿತಿ ನಿಮ್ಮ ಮುಂದೆ ಹೇಳಿ ಹೋಗ್ಬೇಕಾಗ್ತದೆ. ಸುಮ್ಮನೆ ಎಲ್ಲ ಮಾಡ್ತೀವಿ ಅಂತ ಹೇಳಿ ನಾಳೆ ಬ- ಅದು ಉಪಯೋಗ ಅಲ್ಲ ಅದು.
ಮತ್ತು ಸರ್ಕಾರಕ್ಕೂ ಸ್ವಲ್ಪ ಏನಾರ ಹಾನಿ ಆದ್ರೆ ಮಾಡ್ಬೋದು ಒಂದು ಪ್ರದೇಶದಾಗ. ಇಡೀ ಕರ್ನಾಟಕ ತುಂಬಾ ಎಲ್ಲ ಸಮಸ್ಯೆಗಳಿದ್ದಾಗ ಮಾಡೋರೇನು ಇವರು? ಆದ್ರೂ ಸ್ವಲ್ಪ ಜವಾಬ್ದಾರಿ ಇದ್ದೇ ಇರ್ತದೆ. ಅದನ್ನ ಮಾಡಿಸ್ತಕ್ಕಂಥ ಪ್ರಯತ್ನ ನಾವು ಇವತ್ತು ಮಾಡ್ಲಾಕತ್ತೀವಿ. ವಸ್ತುಸ್ಥಿತಿಯನ್ನ ನಿಮ್ಮ ಮುಂದೆ ಹೇಳಿ, ಇದು ಎದಕ್ಕೆ ಬಂದಿದೀವಿ ಅಂದ್ರೆ ಸ್ವಾಂತನ ಹೇಳಕ್. ತೀರ್ಕೊಂಡವ್ರ ಮನೆಗೆ ಬರ್ತೇವಲ್ಲ ಮಲ್ಲು, ಜೀವ ತಂದು ಕೊಡ್ತೇವಲ್ಲ ಅವ್ರ ಮನೆಗೆ ವಿಲಾಸ ಇಲ್ಲ. ಆದ್ರೆ ನಾ ಮನುಷ್ಯತ್ವದಿಂದ ಆ ಮಂತನಕ್ಕೆ ಬಂದು ಮಾತಾಡಿಸಿ ಹೋಗ್ಬೇಕಾದಂಥದ್ದು ಏನ್ ಧರ್ಮ ಇರ್ತದಲ್ಲ, ಹಂಗ ಹನ್ನೆರಡು ಊರವ್ರಿಗೆ ಸ್ವಾಂತನ ಹೇಳತ್ತೀರಿ ಹೇಳತ್ತೀನಿ. ನಾ ಏನ್ರ ಮಾಡಿಸ್ಕೊಡ್ತೇನೆ ಸುಳ್ಳು ಹೇಳ್ತಿರ್ಲ ಹೇಳ್ತಿಲ್ಲ. ನಿಮ್ಮ ನೋವು ನಲಿವಿನೊಳಗೆ ನಾವೆಲ್ಲ ಇದೇವಪ್ಪ. ಅನಿವಾರ್ಯದ ನಿಸರ್ಗ ನಮ್ಮ ಮೇಲೆ ಮುನುಗದ, ನಾವೆಲ್ಲರೂ ಕೂಡಿ ಇಲ್ಲಿ ಬದುಕಬೇಕಾಗ್ತದಕ್ಕಂಥ ಒಂದು ವಾತಾವರಣದ ವಸ್ತುಸ್ಥಿತಿಯನ್ನ ಅಧಿಕಾರಿಗಳ ಒಳಗೊಂಡು ನಿಮ್ಮ ಹತ್ರ ನಾವೆಲ್ಲ ಸ್ವಾಂತನ ಹೇಳುವ ರೂಪದೊಳಗೆ ಬಂದಿದ್ದೀವಿ. ಸೊ ನಿಮಗೆ ಆ ಭಗವಂತನ ಕೈಯಲ್ಲಿ ಸರ್ಕಾರಗಳು ನಾನು ಎಲ್ಲ ಏನೂ ಆಗಂಗಿಲ್ಲ ಅಂತೇನಿಲ್ಲ, ಎಷ್ಟು ಸಾಧ್ಯ ಅಷ್ಟು ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ, ಇನ್ನೂ ಅನೇಕ ಸಮಸ್ಯೆಗಳು ಹೇಳಿದ್ರೆ ಇಲ್ಲಿ ಹಿಂದಿನ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಬಿದರಕೋಟಿಯವರು ಇಲ್ಲಿಯ ವಿಚಾರಗಳನ್ನ ಮಾತನಾಡಿದ್ರು. ಹಿರಿಯರಾಗಿರ್ತಕ್ಕಂಥ ಭೀಮಣ್ಣ ಕೌಲಿಗೆಯವರು ಇಲ್ಲಿಯ ಸಮಸ್ಯೆಗಳ ಬಗ್ಗೆ, ಅಗಳ ಬರಾಳ ಬಿಟ್ಟುಗೌಡರಾಗಲಿ ಉಳಿದು ಎಲ್ಲರೂ ನೀವು ನನಗೆ ಹೇಳ್ಕೋತ ಬಂದಿರಿ. ನಮ್ಮ ಪೈಲ್ವಾನ್ರ ಮಗ ಭಯಂಕರ ಶಾಣೆ ಅದ, ನಾವು ಭಾಳ ಚಂದ ಬರ್ದು ಕೊಟ್ಟಾನ ಇಡೀ ನಿಮ್ಮ ಊರ್ದು ಏನೇನು ಸಮಸ್ಯೆ ಆಗ್ಯಾವ ಅಂತೇಳಿ ವಸ್ತುಸ್ಥಿತಿ ಅದ ಬರ್ದು ಕೊಟ್ಟಿದ್ದಿಲ್ಲ ಪಾಪ. ಸೊ ಇಂತಹ ಸಮಸ್ಯೆಗಳಿಗೆ ಎಷ್ಟು ಸಾಧ್ಯದಷ್ಟು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡೋಣ. ಮನೆಗಳದಾಗೂ ಸಹಿತ ಸ್ವಲ್ಪ ಅದು ಇಲ್ಲಿ ನಿಮ್ಮಲ್ಲಿ ಅವು ಸ್ವಲ್ಪ ಪರಿಹಾರ ಆಗ್ಯಾವ. ನಾ ಹೋಸಲಿ ಇವತ್ತಿಗೂ ನೆನಪಿಟ್ಟಿನ, ಈ ಊರಾಗ ಬರೋ ನಮ್ಮ ಮನೆಯಲ್ಲಿ ಹೋಗಿದ್ದು ಬಡಿಗರ ಓಣಿಗೆ ಹೋಗಿದ್ದು. ಅಲ್ಲಿ ಹೆಣ್ಮಕ್ಳು, ಆ ತಾಯಿಗಳು ಅವತ್ತೇನೇನ್ ಗುರು ಹೇಳ್ಯಾರ ನೆನಪದ ನಮ್ ದೇವ್ರು. ನಾನು ಒಂದು ನೆನಪಿನ ಶಕ್ತಿ ಒಂದು ಭಾಳ ಚಲೋ ಕೊಟ್ಟಾನ. ಅಂದ್ರೆ ನಲವತ್ತು ವರ್ಷ ರಾಜಕಾರಣ ಮಾಡ್ತೀನಿ ಅಲ್ಲಿ. ಒಂದು ಸಲ ಒಂದ್ ಏನಾರ ನೋಡ್ದಂದ್ರೆ ಅದನ್ನ ನೆನಪಿನಾಗಿಟ್ಟು ಅತಿ ಸಮಸ್ಯೆ ಇದ್ದದನ್ನ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಸಾಧ್ಯ ಇದ್ದಷ್ಟು ಮಾಡಿದೆವು. ಎಲ್ಲ ಮಾಡಿನ ಅಂತ ಹೇಳಂಗಿಲ್ಲ. ಆದ್ರೆ ಈ ತಾಲೂಕಿನ ಇತಿಹಾಸದಾಗ ಯಾವ್ದು ಅಸಾಧ್ಯವಾಗಿತ್ತು ಅದನ್ನ ಮಾಡಿ ತೋರ್ಸಿನ ಇಲ್ಲಿ. ನಾಲ್ಕು ನಾಲ್ಕು ಐದೈದು ಸಾವಿರ ಕೋಟಿ ರೂಪಾಯಿ ಎಲ್ಲರ ಆ ತಾಲೂಕಿಗೆ ಬರ್ಲಿಕ್ಕೆ ಸಾಧ್ಯ ಅದನ್ನು ಈ ತಾಲೂಕಿಗೆ ತಂದೇನು. ಯಾವ ಪ್ರದೇಶಕ್ಕೆ ನೀರಿಲ್ಲ, ಈ ನೀರು ನಮಗೆ ಬದುಕು ಹಾಳು ಮಾಡುವಂಥದ್ದು. ನೀರಿಗಾಗಿ ಪರಿಶ್ರಮಿಸೋರು, ಕುಡಿಯೋ ನೀರಿಗಾಗಿ ಟ್ಯಾಂಕರ್ ತಗೊಂಡು ತಿರುಗಾಡ್ತೇವೆ ಹಗಲು ರಾತ್ರಿ ಅಂತಲ್ಲಿ ಕೆರೆಗಳಿಗೆ ಹಾಕಿದೀವಿ, ನೀರಾವರಿ ಯೋಜನೆ ಮಾಡಿದೀವಿ, ಇವತ್ತು ಬದುಕಾಗತ್ತಾರ ಅವ್ರು. ಆದ್ರೆ ನಮಗೆ ಈ ಭಾಗದಾಗ ಅನೇಕ ಸಮಸ್ಯೆಗಳದಾವ. ಕಬ್ಬು ಸಹಿತ ನೋಡಿದ ಅದು ಗಾಳಿ ಬೀಳ್ತದ, ಯಾಕಂದ್ರೆ ನೀರ ಹಿಂಗಿ ಹಿಂಗಿ ಅದು ಸಹಿತ ಬೀಳ್ತದ. ಸೊ ಇವೆಲ್ಲ ಸಮಸ್ಯೆಗಳನ್ನ ನಾನು ನಾವು ನೀವು ಇಲ್ಲಿ ಹುಟ್ಟಿದವ್ರು, ಎಲ್ಲಿದ್ರೆ ಹೊರಗಿಂದ ಬಂದಿದ್ರೆ ಬೇರೆ, ಇಲ್ಲಿ ಏನದ ಅನ್ನೋದು ನನಗೂ ಗೊತ್ತದ, ನಿಮಗೂ ಗೊತ್ತದ. ನಾವೆಲ್ಲರೂ ಕೂಡಿನೇ ಸರ್ಕಾರಕ್ಕೆ ಮನವರಿಕೆ ಮಾಡ್ತೀನಿ. ನಾನು ಇವತ್ತು ರಾತ್ರಿ ಈ ವಸ್ತುಸ್ಥಿತಿಯನ್ನ ನಾನು ಬರೋಳಗ ಚೆಲುವರಾಯ ಸ್ವಾಮಿ ಕೂಡ ಮಾತಾಡಿದೆ.
ಇಲ್ಲಿಯ ಬೆಳೆ ಹಾನಿಗಳ ಬಗ್ಗೆ ಮಾನ್ಯ ಅವರಿಗೆ ಒಂದು ಪತ್ರ ಕೊಟ್ಟು ಕೊಡಿಸಿದೆ. ಡಿಟೇಲ್ ಇವತ್ತ ಈಗ ಪ್ರಾಣ ಮಾತಾಡಿನ ಕೃಷ್ಣ ಬೈರೇಗೌಡ ಬಹುಶಃ ಏನೋ ಅವ್ನಿಗೆ ಒಬ್ಬರಿಗೆ ಮಾತಾಡ್ತೀನಿ. ಸೊ ಎಷ್ಟು ಸಾಧ್ಯದ ಅಟ್ಟು ಎಲ್ಲ ಮಂತ್ರಿಗಳಿಗೆ ನಿನ್ನೆ ಎಂ ಬಿ ಪಾಟೀಲ್ ನನ್ನ ಜೊತೆಗೆ ಬಂದಿದ್ರು ನಿನ್ನೆ ರಾಡಿಗೆ ಮತ್ತು ಖೇಡಿಗೆ. ಸೊ ಎಷ್ಟು ಸಾಧ್ಯದ ಎಲ್ಲರೂ ಕೂಡಿ ಅದಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಿ. ಮತ್ತು ಡಿ ಸಿ ಅವರಿಗೆ ನಿನ್ನೆ ಜಿಲ್ಲಾ ಆಡಳಿತಕ್ಕೆ ಮತ್ತು ತಾಲೂಕು ಆಡಳಿತದವ್ರಿಗೆ ನನ್ನ ಸಲಹೆ ಅದ, ಬಹಳ ಮುಖ್ಯವಾಗಿ ಏನೇನು ಬೇಕಾಗಿರ್ತಾವ ಎಲ್ಲವನ್ನು ಮಾಡೋನು. ಆ ಅಪ್ಪ ಹೇಳ್ದ, ಆ ಗಂಜಿ ಕೇಂದ್ರ ಮಾಡಿರಿ ಅಲ್ಲಿ ಸೋರ್ತದ ಅಂತೇಳಿ. ಹೌದಲ್ಲ, ಮಳಿ ಬರಲ್ಲಿ ಒಯ್ದಲ್ಲಿ ಮಾಡಿದ್ರೆ ನೀವು ಸರಿ ಅಲ್ಲ, ಅದು ಬೇರೆ ಕಡೆ ಮಾಡ್ರಿ. ನೀರಲ್ಲಿ ಹನಿ ಬಿತ್ತಂದ್ರ ಮತ್ತೆ ಅದು ಗಂಜಿ ಕೇಂದ್ರ ಅಂತಾರ ಅದಕ್ಕೆ. ಗಂಜಿ ಕೇಂದ್ರ ಅನ್ನಂಗಿಲ್ಲ ಅದಕ್ಕೆ, ಮಳಿ ಕೇಂದ್ರ ಅಂತಾರ ಅದಕ್ಕೆ. ಅದ್ರ ಕಾಲಾಗೆ ಸಾಲಿ ಎಂತವ್ ಕಟ್ಟಿಸ್ಕೊಟ್ಟಿನೋ ಮೊನ್ನೆ ಹೋಸಲ ಅವು ನಾಲ್ಕು ರೂಮ್ ಭೀಮಾ ನದಿ ದಂಡಿಗೆ ಏನ್ ಹನ್ನೆರಡು ಊರಿದ್ದವು. ಇತ್ತೀಚಿನ ಊರಾಗ ಈ ಗುಡಿಗಳು ಹಾಳಾದ್ರ ನಡೀತಾವ, ಆದ್ರ ಮಕ್ಕಳು ಕಲಿತಕ್ಕಂತ ಶಾಲೆಗಳು ಹಾಳಾದವು ಅಂದ್ರೆ ಆ ಊರಿನ ಭವಿಷ್ಯ ಎಲ್ಲ ತಿಳ್ಕೊಂಡೆ ನಾನು ಹನ್ನೆರಡು ಊರಾಗ ಒಂದ್ ರೂಮಿಗೆ ಎಷ್ಟು ಖರ್ಚು ಮಾಡಿದ್ವಿ ಗೊತ್ತಾನ? ಮೂರು ಮೂರು ರೂಮಿಗೆ ಖರ್ಚು ಮಾಡೋದು ಒಂದೇ ರೂಮಿಗೆ ಪಾಯ ಹಾಕಿ ಅದು ಕಾಂಕ್ರೀಟ್ ಹಾಕಿ ಮುಂದೆ ಒಂದನ್ನ ಐವತ್ತು ವರ್ಷ ನೂರು ವರ್ಷ ಏನೋ ಆಗಿರ್ಬಾರ್ದು. ಸುಮ್ ಸಾಲಿ ಕಟ್ಟೋದು ಕಟ್ಟಂಗ್ ಮಾಡಿಲ್ಲ ನಾನು. ಅವೇನ್ ಹನ್ನೆರಡು ಊರಾಗ ಸಾಲಿ ಕಟ್ಸಿದೇವಲ್ಲ, ಮೂರ್ ಸಲ ನಾ ಏನ್ ಹಿಂಗ್ ಬಂದಿದ್ದೆ ಇಲ್ಲೇ ಹೇಳಿದ್ರಿ ನೀವು. ನಾನು ಅವತ್ತು ಮಾತು ಕೊಟ್ಟಂಗ ಎಲ್ಲಾ ಹನ್ನೆರಡು ಊರಾಗ ಇವತ್ತು ಪಿ ಡಬ್ಲ್ಯೂ ಡಿ ಇಂದ ಆ ಬಿಲ್ಡಿಂಗ್ ಗಳನ್ನ ಕಟ್ಸಿದೀವಿ ನಾವು. ಕತ್ತಿ ಅಂತ ಹೇಳಿ ಎ ಡಬ್ಲ್ಯೂ ಇದ್ರ ಅದು ಚಲೋ ರೂಮ್ ಮಾಡಿ ಕೊಟ್ಟಿವಿ, ಅನುಕೂಲ ಆಯ್ತು. ಅದು ಗುಬ್ಬ್ಯಾಡ್ದಾಗಂತೂ ಸ್ವಲ್ಪ ನೀರು ಬರೋದ್ರಾಗ ಆ ಸಾಲಾಗೆ ಇರ್ತಿದ್ವು ಅಲ್ಲಿ ಆ ಮಠದಾಗ. ಹಂಗೆ ಎಲ್ಲ ಕಡೆ ಅದು ಪರಿಹಾರ ಇರುತ್ತೆ. ರೋಡಿಗೆ ಮಿರಿಗೆ ಎಲ್ಲ ಊರಾಗ ಎಲ್ಲೆಲ್ಲಿ ಅವಶ್ಯಕತೆ ಐತಿ ಎಲ್ಲ ಕಡೆ ಆ ಸಾಲಿ ಕೂಲಿಗಳನ್ನು ಮಾಡಿನು. ಸೊ ಮುಂದೆ ಮಾಡೋಣ, ಅದ್ರ ಬಗ್ಗೆ ಏನಿಲ್ಲ. ನಾನು ಬಿಯೋಗ ಆಗಡೆ ಚಿಕ್ಕಮಗಳೂರದವರು ತೋರ್ಸಿದ್ರು ಭೀಮ್ನಗರದ ಒಯ್ದು. ಸೊ ಎಲ್ಲೆಲ್ಲಿ ಸಾಧ್ಯದ ಸಾಲಿಗಳಿಗೆ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಎಲ್ಲ ಮಾಡ್ಬೇಕತ್ತೀವಿ ನಾವು. ನೀವೇನ್ ಹೇಳಿದ್ರೆ ಎಲ್ಲ ಮಾಡಿದ್ರೆ ಹೆಸರು ಕಳ್ಸಂಗಿಲ್ಲ ಅನ್ನ. ಆದ್ರೆ ಸರ್ಕಾರದಾಗ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಮಾಡ್ಬೇಕಾಗ್ತದೆ, ಆದ್ಯತೆ ವಲಯಗಳನ್ನ ಗಮನಿಸಿ ಮಾಡ್ಬೇಕಾಗ್ತದೆ. ನಿಮಗೂ ಗೊತ್ತದ, ನಿಮ್ ಹೊಲ್ದಾಗ ಒಟ್ಟು ಮಾಡ್ಬೇಕಂತೀರಿ, ಅವಕಾಶ ಆಗ್ತದ ಒಮ್ಮೆ ಮಾಡ್ಲಿಕ್ಕೆ. ಒಂದ್ಸಲ ಅರಣ್ಯರ್ ಹಾಕ್ಬೇಕಾಗ್ತದ, ಒಂದ್ಸಲ ಕೌಲಿ ಮಾಡ್ಬೇಕಾಗ್ತದ, ಮತ್ತೊಂದ್ಸಲ ಹಂಗದ. ಇದು ಸರ್ಕಾರ ಅಂದ್ರು ನೀವು ಇದ್ದಂಗೆ, ನಮ್ಮ ಮನಿ ಇದ್ದಂಗೆ. ಅದು ಯಾವ್ದು ಮುಖ್ಯವಾಗಿರ್ತದ. ಈಗೆಲ್ಲ ಬತ್ತಂದ್ರ ದವಾಖಾನಿಗೆ ಹೋಗೋದು ಬತ್ತಂದ್ರೆ ಎಲ್ಲ ಬಿಡ್ತೇವಿಲ್ಲ ನಾವು, ಮೊದಲು ದವಾಖಾನಿಗೆ ಹೋಗ್ತೇವೆ. ಹಂಗ ಈ ಸದ್ದ ದವಾಖಾನೆ ಇದ್ದಂಗೆ ಇದು. ನದಿ ಬಂದದ, ನದಿ ಪಾತ್ರದ ಜನರು ತ್ರಾಸ್ನಾಗ ಅದಾರ, ಅವ್ರ ತ್ರಾಸಕ್ಕೆ ಸ್ಪಂದನೆ ಮಾಡ್ಬೇಕಾದದ್ದು ಸರ್ಕಾರದ ಜವಾಬ್ದಾರಿ. ಇದ್ರಾಗ ಮುಖ್ಯವಾಗಿ ಆದದ ಒಂದೊಂದು ಊರಿಗೆ ಒಂದೊಂದು ಕೆಲಸ ನೆನಪಿಡ್ತಕ್ಕಂಥ ಮಾಡೋಣ ಅಂತ ಹೇಳಿ ನಾವು ಒಂದು ಮುಖ್ಯವಾದಂತ ಕೆಲಸ ನಿಮಗೆ ಯಾವ್ದು ಮುಖ್ಯವಾಗಿರ್ತದ ಅದನ್ನ ಮಾಡೋಣ. ಈ ಮನೆಗಳದವ್ರು ಏನು ಬಿದ್ದಾರೆ ಅವ್ರಿಗೆ ಮಾತ್ರ ಅಗರಖೇಡದಾಗ ಆ ಪಾಪ ಬಡವರು ಅದಾರ, ಬಹುತೇಕ ಬಡವ್ರದೇ ಮನೆಗಳು ಬಿದ್ದಾವ. ಮತ್ತೆ ಯಾರೇ ಸ್ಥಿತಿವಂತರಿದ್ರು ಯಾರದೇ ಮನೆ ಬಿದ್ರು ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಸರ್ಕಾರದ ನಿಯಮಗಳ ಪ್ರಕಾರ ನಾವು ಮಾಡೋಣ ಅಂತೇಳಿ ಹೇಳಿ ನಾನು ಹೆಚ್ಚಿಗೆ ಬರೀ ಎರಡೇ ಮನೆಗೆ ಹೋದ್ವಿ, ಎಲ್ಲ ಮನೆಗಳ ಸ್ಥಿತಿನ ಹಂಗೆ ಇರ್ತದೆ. ಆಮೇಲೆ ನನಗೇನಾಗ್ಯದ ಅಂದ್ರೆ ಇವತ್ತು ಮುಗಿಸಬೇಕು ನಾವು ಊರುಗಳು. ಯಾಕಂದ್ರೆ ನಾಳೆ ಚೀಫ್ ಮಿನಿಸ್ಟರ್ ಗುಲ್ಬರ್ಗದಾಗ ಮೀಟಿಂಗ್ ಮಾಡಕ್ಕಿಂತ ಮೊದಲು ನನ್ನ ಹನ್ನೆರಡು ಊರ್ದು ನಾ ಕಣ್ಣಾರೆ ಕಂಡು ಮಾಹಿತಿ ಹೇಳಿದ್ರೆ ಅದು ಯೋಗ್ಯವಾದಂಗ. ಇಲ್ಲಾಂದ್ರೆ ಸುಮ್ಮ ಮತ್ತೊಬ್ಬರಂಗ ನಾನು ಒಂದೆರಡು ಊರಿಗೆ ಹೋಗಿ ಬಂದಂಗ ಮಾಡಿ ಬರ್ದು ಕೊಟ್ರೆ ಅದು ಬರ್ತದ ಖರೆ, ಆದ್ರೆ ಹಂಗೆ ಮಾಡಬಾರ್ದು. ಅದು ರಾತ್ರಿ ಬಾರಕ್ಕಾಗಲ್ಲ ಇವತ್ತು ಎಲ್ಲ ಊರು ಮುಗಿಸ್ಬೇಕಾಗ್ತದ. ಅದಕ್ಕೆ ಸ್ವಲ್ಪ ಎರಡೇ ಮನೆ ನೋಡಿ ಹೊಂಟಿನು. ಇಲ್ಲಿಕಂದ್ರೆ ಹೋದ್ ಸತ್ಯ ಹಂಗ ಬಡಿಗೆ ರೋಣಿಗೆ ಬಂದಂಗ ಎಲ್ಲಿ ಬರ್ತಿ ಬರ್ತಿದ್ದೆ ನಾನು. ನಾ ಏನು ಹೊಲನು ಮನುಷ್ಯ ಅಲ್ಲ, ಎಲ್ಲೆಲ್ಲಿ ಹೋಗೋಣಂತಿದ್ರೆ ಹೊಲಕ್ಕೆ ತಯಾರಿದ್ದೇವೆ ನಾವು. ಆದ್ರೆ ಉಳಿದ ಊರುಗಳು ಮುಗಿಸ್ಬೇಕಾಗ. ಅದು ಮುಗಿಸ್ಬೇಕಂತಂದ್ರೆ ಹತ್ತು ಮಿನಿಟ್ನಾಗ ಹೋಗ್ತಿದ್ವಿ ಗೊಬ್ಬರಕ್ಕೆ. ಈಗ ಮಗಂದು ನಲ್ವತ್ತು ಮಿನಿಟ್ನಾಗ ಹೋಗ್ತೀವಿ, ಸುತ್ತ ಹಾಕಿ ಬರ್ಬೇಕು. ನಿಮ್ಮ ಊರುಗಳಿಗೆ ಬರ್ಬೇಕಾದ್ರೆ ಸುತ್ತ ಹಾಕಿ ಬಂದಿದ್ದೀವಿ, ಈಗ ಸುತ್ತ ಹಾಕ್ಬೇಕಾಗ್ತದೆ, ಟೈಮ್ ಹೆಚ್ಚಿಗೆ ತೋತದ. ಅದಕ್ಕೆ ನೀವೆಲ್ಲ ಸಹಕರಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಆ ನೋಡಲ್ ಆಫೀಸರ್ ಈ ನದಿ ಸಮಸ್ಯೆ ಪರಿಹಾರ ಆಗತ್ತ ನಿಮ್ಮಲ್ಲಿ ಇರ್ತಾರ ಅವ್ರು. ಏನೇ ನಿಮ್ ಸಮಸ್ಯೆ ಇದ್ರ ಅವ್ರಿಗೆ ಹೇಳ್ರಿ, ಪಿ ಡಿ ಒ ಹೇಳ್ರಿ, ವಿಲೇಜ್ ಅಕೌಂಟೆಂಟ್ ಏನ್ ತಲಾಟಿ ಅದಾರಲ್ಲ ಅವ್ರಿಗೆ ಹೇಳ್ರಿ, ಇವ್ರದ್ರಾಗ ಎ ಸಿ ತಹಶೀಲ್ದಾರ್ ಅದಾರ, ಸೊ ಅವ್ರಿಗೆ ಹೇಳ್ರಿ. ಮತ್ತು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ನಿಮ್ ಜೊತೆಗೆ ಇರ್ತಾರೆ. ಬೆಳೆ ಹಾನಿ ಆದದ್ದು ಸರ್ವೆಗೆ ಬರ್ತಾರೆ, ಈಗಿನ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರ ಹೊಲದಾಗ ಹೆಜ್ಜೆ ಇಡ್ಲಾರ್ದಂತ ಪರಿಸ್ಥಿತಿ ಅದು. ಸ್ವಲ್ಪ ಒರಪು ಬಿದ್ದ ಬಳಿಕ ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆದವರು ನಿಮ್ಮಲ್ಲಿ ಬರ್ತಾರ. ಸೊ ಅದನ್ನ ನೀವು ಅವರಿಗೆ ವಸ್ತುಸ್ಥಿತಿ ಸುಮ್ನೆ ಹೆಚ್ಚಿಗೆ ಹೇಳ್ಕೊ ಹೋಗ್ಬೇಡ್ರಿ ಮತ್ತು ಕಮ್ಮನ ಹೇಳ್ಬೇಡ್ರಿ. ನೈಜವಾಗಿ ಏನದ, ಸತ್ಯವಾಗಿ ಏನದ ಅದನ್ನ ವರದಿ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ರಿ. ಸೊ ಸರ್ಕಾರ, ಕರ್ನಾಟಕ ಸರ್ಕಾರ ಈ ಒಳದಂಡಿಯ ಜನರ ಸಮಸ್ಯೆಗಳಿಗೆ ಒಂದು ಪ್ರಾಮಾಣಿಕವಾಗಿ ಸ್ಪಂದನೆ ಮಾಡ್ತಕ್ಕಂಥ ಪ್ರಯತ್ನ ಆಡಳಿತ ವ್ಯವರ್ಗ ಇವತ್ತೆಲ್ಲ ಕಡೆ ಗುಲ್ಬರ್ಗದಾಗ ಪ್ರಿಯಾಂಕಾದವರು ಮಾಡ್ಲಕತ್ತಾರ ಪಾಪ, ಬೀದರ್ದಾಗ ಈಶ್ವರ್ ಖಂಡ್ರೆ, ರಹೀಂ ಖಾನ್ ಅದು ಕೂಡ ಅವರು ಪ್ರಯತ್ನ ಮಾಡ್ಲತ್ತಾರ. ಸೊ ನಮ್ ಕಡೆ ನಾವೆಲ್ಲರೂ ಕೂಡಿ ಮಾಡ್ಲಕತ್ತಿದೇವೆ. ಸೊ ಎಲ್ಲಾರ್ದು ಕರ್ತವ್ಯ ಅದ ಈ ಸಮಸ್ಯೆದಾಗ ನಾವು ಎಲ್ಲರೂ ದರ್ಶನಪುರ ಯಾದಗಿರಿದಾಗ ಮಾಡ್ಲಕತ್ತಾರ. ಸೊ ಎಲ್ಲಾರು ನಾವೆಲ್ಲರೂ ಕೂಡಿನೇ ಈ ಭೀಮೆಯ ಭೀಮಾ.